ಐದನೇ ತರಗತಿಯಲ್ಲಿ ಕಲಿತಿರುವಂತಹ ವಿದ್ಯಾರ್ಥಿಗಳೇ, ಅಧ್ಯಾಯ ಹತ್ತು ವಿನ್ಯಾಸಗಳು, ಇದರಲ್ಲಿ ಬರುವಂತಹ ನಮ್ಮ ಚಟುವಟಿಕೆಗಳನ್ನು ನೋಡೋಣ. ತರಗತಿ ಇಂದಿನ ಸಂಖ್ಯೆ ವಿನ್ಯಾಸವನ್ನು ನೋಡೋದಾದರೆ ಐದರ ಮಗ್ಗಿ, ಐದರ ಮಗ್ಗಿಯಲ್ಲಿ ಐದೊಂಬತ್ತಲೇ ನಲವತ್ತೈದು, ಐದತ್ತಲೇ ಐವತ್ತನ್ನು ಇಲ್ಲಿಗೆ ಬರೆಯುವಂಥದ್ದು. ನೆಕ್ಸ್ಟ್ ಐದು, ಐದು ಪ್ಲಸ್ ಐದು ಹತ್ತು ಪ್ಲಸ್ ಐದು ಹದಿನೈದು ಪ್ಲಸ್ ಐದು ಇಪ್ಪತ್ತು ಪ್ಲಸ್ ಐದು ಆದರೆ ಇಪ್ಪತ್ತ ಐದು ಪ್ಲಸ್ ಐದನ್ನು ಬರೆಯುವಂಥದ್ದು. ನೆಕ್ಸ್ಟ್ ಇಲ್ಲಿಗೆ ಮೂವತ್ತು ಪ್ಲಸ್ ಐದನ್ನು ಬರೆದ್ರೆ ಇದು ಕಂಪ್ಲೀಟ್ ಆಗುವಂಥದ್ದು. ನೆಕ್ಸ್ಟ್ ಬಂದರೆ ಇಲ್ಲಿ ಎರಡಕ್ಕೆ ನಾಲ್ಕು ಕುಡಿದ್ರೆ ಆರು, ಆರಕ್ಕೆ ನಾಲ್ಕು ಕುಡಿದ್ರೆ ಹತ್ತು, ಹತ್ತಕ್ಕೆ ನಾಲ್ಕು ಕುಡಿದ್ರೆ ಹದಿನಾಲ್ಕು, ಹದಿನಾಲ್ಕಕ್ಕೆ ನಾಲ್ಕು ಕುಡಿದ್ರೆ ಹದಿನೆಂಟು ಬರುವಂಥದ್ದು. ನೆಕ್ಸ್ಟು ಈ ಲೈನನ್ನು ನೋಡೋದಾದರೆ ಮೂರಕ್ಕೆ ನಾಲ್ಕು ಕುಡಿದ್ರೆ ಏಳು, ಏಳಕ್ಕೆ ನಾಲ್ಕು ಕುಡಿದ್ರೆ ಹನ್ನೊಂದು, ಹನ್ನೊಂದಕ್ಕೆ ನಾಲ್ಕು ಕುಡಿದ್ರೆ ಹದಿನೈದು, ಹದಿನೈದಕ್ಕೆ ನಾಲ್ಕು ಕುಡಿದ್ರೆ ಹತ್ತೊಂಬತ್ತು ಬರುವಂಥದ್ದು. ಅಷ್ಟನ್ನು ನೀವಲ್ಲಿ ಬರಿಬೇಕು. ನೆಕ್ಸ್ಟ್ ಈ ವಿನ್ಯಾಸವನ್ನು ಗಮನಿಸಿದರೆ ಎರಡಿದೆ, ಎರಡು ಪ್ಲಸ್ ಒಂದನ್ನು ಕೂಡಿದ್ರೆ ಮೂರು ಬರುವಂಥದ್ದು. ಇಲ್ಲಿ ವಿನ್ಯಾಸ ಮೂರನ್ನು ಇಟ್ಟಿರುವಂಥದ್ದು. ಇವೆರಡನ್ನು ಕೂಡಿದರೆ ಮೂರು ಪ್ಲಸ್ ಮೂರನ್ನು ಕೂಡಿದ್ರೆ ಆರು ಬರುವಂಥದ್ದು. ಈ ವಿನ್ಯಾಸವನ್ನು ಇಟ್ಟಿರುವಂಥದ್ದು. ನೆಕ್ಸ್ಟು ಆರು ಪ್ಲಸ್ ಒಂದನ್ನು ಕೂಡಿದಾಗ ಏಳು ಬಂದಿರುವಂಥದ್ದು. ನೆಕ್ಸ್ಟ್ ವಿನ್ಯಾಸ ಇದನ್ನು ಇಲ್ಲಿಗೆ ಮಾಡಿರುವಂಥದ್ದು. ನೆಕ್ಸ್ಟ್ ಇವೆರಡನ್ನು ಕೂಡಿದಾಗ ಹತ್ತು ಬರುವ, ಏಳು ಪ್ಲಸ್ ಮೂರನ್ನು ಕೂಡಿದಾಗ ಹತ್ತು ಬಂದಿರುವಂಥದ್ದು. ಈ ವಿನ್ಯಾಸವನ್ನು ಇಲ್ಲಿಗೆ ಬಂದಿರುವಂಥದ್ದು. ನೆಕ್ಸ್ಟು ಹತ್ತು ಪ್ಲಸ್ ಮೂರನ್ನು ಕೂಡಿದಾಗ ಆನ್ಸರ್ ಹದಿನಾಲ್ಕು ಬರುವಂಥದ್ದು. ಪ್ಲಸ್ ವಿನ್ಯಾಸ ಇಲ್ಲಿ ಕಂಟಿನ್ಯೂ ಆಗುವ ಒಂದು ಬರುವಂಥದ್ದು, ಒಂದನ್ನು ಇಲ್ಲಿ ಬರೀಬೇಕು. ಇದು ಕಂಪ್ಲೀಟ್ ಆಯಿತು. ನೆಕ್ಸ್ಟ್ ಬಂದರೆ ಇಲ್ಲಿ ಇಪ್ಪತ್ತರ ಮಗ್ಗಿ, ಇಪ್ಪತ್ತೊಂದು ಇಪ್ಪತ್ತು, ಇಪ್ಪತ್ತೆರಡು ನಲವತ್ತು, ಇಪ್ಪತ್ತ್ಮೂರು ಅರವತ್ತು, ಇಪ್ಪತ್ನಾಲ್ಕು ಎಂಬತ್ತು, ಇಪ್ಪತ್ತೈದು ನೂರು, ಇಪ್ಪತ್ತಾರು ನೂರ ಇಪ್ಪತ್ತು, ಇಪ್ಪತ್ತೇಳು ನೂರ ನಲವತ್ತು, ಎಂಟರ ಮಗ್ಗಿಯನ್ನು ಬರೆಯುವಂಥದ್ದು ಇದು. ನೆಕ್ಸ್ಟು ಇಲ್ಲಿ ಬಂದರೆ ವಿನ್ಯಾಸ ಏನು ಮಾಡಿದ್ದಾರೆ ಅಂದರೆ ಒಂದಕ್ಕೆ ಮೂರು ಕೂಡಿದರೆ ನಾಲ್ಕು, ನಾಲ್ಕಕ್ಕೆ ಮೂರು ಕೂಡಿದರೆ ಏಳು, ಏಳಕ್ಕೆ ಮೂರು ಕೂಡಿದರೆ ಹತ್ತು, ಹದಿಮೂರು, ಹದಿನಾರು, ಹತ್ತೊಂಬತ್ತು ಬರುವಂಥದ್ದು. ನೆಕ್ಸ್ಟು ಮೈನಸ್ ಒಂದನ್ನು ಮಾಡ್ಕೊಂಡಿರೋದು, ಹತ್ತೊಂಬತ್ತರ ಒಂದು ಕಳೆದ್ರೆ ಹದಿನೆಂಟು, ಹದಿನೆಂಟರ ಒಂದು ಕಳೆದ್ರೆ ಹದಿನೇಳು, ಹದಿನೇಳರ ಒಂದು ಕಳೆದ್ರೆ ಹದಿನಾರು, ಹದಿನಾರು ಒಂದು ಕಳೆದ್ರೆ ಹದಿನೈದು, ಹದಿನಾಲ್ಕು, ಹದಿಮೂರು ಬರುವಂಥದ್ದು. ನೆಕ್ಸ್ಟ್ ಈ ತ್ರಿಭುಜಗಳನ್ನು ನಾವೇನು ಮಾಡೋದು, ಈ ಲೈನ್ಗಳನ್ನು ಚುಕ್ಕಿಗಳನ್ನು ಕೂರಿಸುವಂಥದ್ದು, ಇವುಗಳನ್ನು ಕೂರಿಸುವಂಥದ್ದನ್ನು ಇಲ್ಲಿ ಅವ್ರು ಹೇಳಿರುವ ಹಕ್ಕು ಪ್ರಕಾರ ನಾವೇನು ಮಾಡಬೇಕು, ಇವುಗಳನ್ನು ಗೆರೆಯನ್ನು ಎಳೆದು ಕೂರಿಸ್ಬೇಕು, ಚುಕ್ಕಿಗಳನ್ನು ನಾವು ಕೂರಿಸ್ಬೇಕು. ನೆಕ್ಸ್ಟು ಇದಾದಮೇಲೆ ನಮಗೆ ಬರುವಂತಹ ಚಟುವಟಿಕೆ ಯಾವುದು ಅಂತ ನೋಡ್ತಾ ಹೋಗೋದಾದರೆ ಇಲ್ಲಿ ಇವುಗಳನ್ನು ಎಣಿಸಿ ಚುಕ್ಕಿಗಳನ್ನು ಎಣಿಸ್ಬೇಕು. ಯಾವ ಚುಕ್ಕಿ ಇವು? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು, ಮೂವತ್ತೊಂದು, ಮೂವತ್ತೆರಡು, ಮೂವತ್ತ್ಮೂರು, ಮೂವತ್ತ್ನಾಲ್ಕು, ಮೂವತ್ತೈದು, ಮೂವತ್ತಾರು ಬರುವಂಥದ್ದು. ಈ ಚುಕ್ಕಿಗಳನ್ನು ಎಣಿಸಿ ಇದಕ್ಕೆ ಚುಕ್ಕಿಗಳನ್ನು ಎಣಿಸಿದ್ರೆ ನಲವತ್ತೊಂಬತ್ತು ಬಂದಿರುವುದು, ಅಂದರೆ ವರ್ಗ ಸಂಖ್ಯೆಯನ್ನು ಸೂಚಿಸುವಂತಹ ಚಿತ್ರವಾಗಿರ್ತದೆ. ನೆಕ್ಸ್ಟ್ ನೀವು ವರ್ಗ ಸಂಖ್ಯೆಗೆ ಒಂದು ಚುಕ್ಕಿ ವಿನ್ಯಾಸವನ್ನು ಮಾಡಿರಿ ಅಂತ ನಿಮಗೆ ಒಂದು ಬಾಕ್ಸ್ ಕೊಟ್ಟಿದ್ದಾರೆ. ನೀವು ಸ್ಕೇಲ್ ಮುಖಾಂತರ ಈ ರೀತಿ ನೀವೇನು ಮಾಡಬೇಕು, ಪಟ್ಟಿಗಳನ್ನು ಮಾಡಿಕೊಂಡು ಇವುಗಳನ್ನು ಕೂರಿಸುವಂಥದ್ದು. ಎಲ್ಲವನ್ನು ಕೂಡ ನೀವು ಇದೇ ರೀತಿ ನೀವು ಚಟುವಟಿಕೆಯನ್ನು ಪೂರ್ಣಗೊಳಿಸುವಂಥದ್ದು.
ನೆಕ್ಸ್ಟ್ ಬಂದರೆ ಚುಕ್ಕಿಗಳನ್ನು ಗಮನಿಸಿ ಅಂತ ಹೇಳಿರುವಂಥದ್ದು ತ್ರಿಭುಜ ಸಂಖ್ಯೆಗಳು ಅಂತ ಕರಿತೀವಿ ನಾವು ಅವನ್ನು. ಇಲ್ಲಿ ನೀವು ನೋಡ್ಕೋಬೋದು, ಇವೆಲ್ಲವೂ ಕೂಡ ತ್ರಿಭುಜ ಸಂಖ್ಯೆಗಳನ್ನು ಮಾಡಿರುವಂಥದ್ದು. ಇದು ನಲವತ್ತೈದರ ತ್ರಿಭುಜ, ಇದು ಅರವತ್ತೈದರ ತ್ರಿಭುಜವನ್ನು ಮಾಡಿರುವಂಥದ್ದು. ನೆಕ್ಸ್ಟ್ ಬಂದರೆ ಇಲ್ಲಿ ವರ್ಗ ಸಂಖ್ಯೆಗೆ ಸಂಬಂಧಪಟ್ಟಂತೆ ಬೆಸ ಸಂಖ್ಯೆ ಮತ್ತು ಅನುಕ್ರಮ ವರ್ಗ ಸಂಖ್ಯೆಗಳಿಗೆ ಸಂಬಂಧಪಟ್ಟಂತೆ ಮಾಡಿರುವಂಥದ್ದು. ಇದನ್ನು ಈ ರೀತಿ ನಾವು ಕೂರಿಸುವಂಥದ್ದು. ಈ ರೀತಿ ಏನು ಮಾಡಬೇಕು, ಚುಕ್ಕಿಗೆ ಚುಕ್ಕಿಗೆ ನೀವು ಸ್ಕೇಲ್ ಮುಖಾಂತರ ನೀಟಾಗಿ ನೀವು ಕೂರಿಸ್ಬೇಕು. ಅದಕ್ಕೆ ಈ ರೀತಿ ಕೂರಿಸ್ಬೇಕು. ಕೂರಿಸಿದರೆ ವರ್ಗ ಸಂಖ್ಯೆಯನ್ನು ನಾವು ಪಡಿತೀವಿ ಅನ್ನೋದನ್ನು ಇಲ್ಲಿ ಸೂಚಿಸಿರುವಂಥದ್ದು. ನೆಕ್ಸ್ಟು ಅಭ್ಯಾಸ ಹತ್ತು ಪಾಯಿಂಟ್ ಒಂದಕ್ಕೆ ಬಂದಾಗ ನೀವಿಲ್ಲಿ ವರ್ಗ ಸಂಖ್ಯೆಗಳನ್ನು ನಾನು ನಿಮಗೆ ತೋರಿಸ್ತೀನಿ. ವರ್ಗ ಸಂಖ್ಯೆಗಳು ಅಂದರೆ ನಿಮಗೆ ಆಗಲೇ ಗೊತ್ತಿದೆ ಅಂತ ಭಾವಿಸ್ತೀನಿ. ಇಲ್ಲಿ ನೋಡ್ಬೋದು ನೀವು, ಏಳೇಳೆ ನಾಲ್ಕು, ಮೂರು ಮೂರಲೆ ಒಂಬತ್ತು, ನಾಲ್ಕು ನಾಲ್ಕು ಹದಿನಾರು, ಐದೈದು ಇಪ್ಪತ್ತೈದು, ಆರಲ್ಲೇ ಮೂವತ್ತಾರು, ಏಳೇಳೆ ನಲವತ್ತೊಂಬತ್ತು ಅಂದರೆ ಐವತ್ತರ ಒಳಗಿರುವಂಥದ್ದು. ಇಲ್ಲಿ ನೀವು ಸ ನೀವು ಒಂದು ಎರಡು ಮೂರು ನಾಲ್ಕನ್ನು ಸೀರಿಯಲ್ ನಂಬರ್ನ ಬರೆದಿರೋ ಪ್ರಕಾರ ನೀವು ಬರ್ಕೋಬೇಕಾಗುತ್ತೆ. ಒಂದರಿಂದ ಹಿಡಿದು ಐವತ್ತರವರೆಗೂ ನೀವು ಇದೇ ಇದೇ ರೀತಿ ಬರೀತೀರಾ. ಬರೆದಾಗ ವರ್ಗ ಸಂಖ್ಯೆಗಳಿಗೆ ಏನು ಮಾಡಿದ್ದಾರೆ ಅವರು, ಕೆಂಪು ಬಣ್ಣವನ್ನು ಹಾಕ್ರಿ ಅಂತ ಹೇಳಿದ್ದಾರೆ. ವರ್ಗ ಸಂಖ್ಯೆ ಅಂದರೆ ಏಳೇಳೆ ನಾಲ್ಕು, ಏಳೇಳೆ ನಾಲ್ಕು, ಇವಕ್ಕೆ ಕೆಂಪು ಬಣ್ಣವನ್ನು ನೀಟಾಗಿ ನೀವು ಚೌಕದ ಆಕೃತಿಯಲ್ಲಿ ನೀವು ನೀಟಾಗಿ ಬಣ್ಣವನ್ನು ಕ್ರೈನ್ಸ್ ಮೂಲಕ ತುಂಬಬೇಕು. ಏಳು ನಾಲ್ಕು ಆದಮೇಲೆ ಮೂರು ಮೂರಲೆ ಒಂಬತ್ತು, ನಾಲ್ಕು ನಾಲ್ಕಲೆ ಹದಿನಾರು, ಐದೈದ್ಲೆ ಇಪ್ಪತ್ತೈದು, ಆರಾರಲೆ ಮೂವತ್ತಾರು, ಏಳೇಳೆ ನಲವತ್ತೊಂಬತ್ತು, ಇವು ವರ್ಗ ಸಂಖ್ಯೆಗಳು. ನೆಕ್ಸ್ಟ್ ಹೇಳಿರುವಂಥದ್ದು ತ್ರಿಭುಜ ಸಂಖ್ಯೆಗಳಿಗೆ ನೀಲಿ ಬಣ್ಣವನ್ನು ತುಂಬ್ರಿ ಅಂತ. ತ್ರಿಭುಜ ಸಂಖ್ಯೆಗಳು ಅಂದರೆ ಒಂದು, ಮೂರು, ಆರು, ಹತ್ತು, ಹದಿನೈದು, ಇಪ್ಪತ್ತೊಂದು, ನೆಕ್ಸ್ಟು ಇಪ್ಪತ್ತ ಎಂಟು, ನೆಕ್ಸ್ಟು ಮೂವತ್ತ ಆರು, ಇದು ಎರಡಕ್ಕೂ ಸಮ ಆಗಿರುವಂಥದ್ದು. ನೆಕ್ಸ್ಟು ನಲವತ್ತ ಐದು. ಇವು ತ್ರಿಭುಜ ಸಂಖ್ಯೆಗೆ ನೀಲಿ ಬಣ್ಣವನ್ನು ನಾನು ನಿಮಗೆ ನಿಮಗೆ ಉದಾಹರಣೆಗೆ ತೋರಿಸ್ತೀನಿ. ನೀವು ಕಂಪ್ಲೀಟ್ ಕ್ರೈನ್ಸ್ನಲ್ಲಿ ಆ ಬಾಕ್ಸ್ ತುಂಬ ನೀಟಾಗಿ ಬಣ್ಣವನ್ನು ತುಂಬಬೇಕು. ನೀಲಿ ಬಣ್ಣಕ್ಕೆ ನೀಲಿ, ಕೆಂಪು ಬಣ್ಣಕ್ಕೆ ಕೆಂಪು ಬಣ್ಣವನ್ನು ತುಂಬುವಂಥದ್ದು. ನೆಕ್ಸ್ಟ್ ವರ್ಗ ಸಂಖ್ಯೆಗಳು ಎಷ್ಟಿದ್ದಾವೆ ಅಂತೇಳಿ ಕೆಂಪು ಬಣ್ಣದಾಗಿರೋ ಎಷ್ಟಿದ್ದಾವೆ ವರ್ಗ ಸಂಖ್ಯೆಗಳು ಅವುಗಳನ್ನು ಇಲ್ಲಿ ಬರೆಯುವಂಥದ್ದು. ನಾಲ್ಕು, ಒಂಬತ್ತು, ಹದಿನಾರು, ಇಪ್ಪತ್ತೈದು, ಮೂವತ್ತಾರು ಮತ್ತು ನಲವತ್ತೊಂಬತ್ತನ್ನು ಬರೆಯುವಂಥದ್ದು. ತ್ರಿಭುಜ ಸಂಖ್ಯೆಗಳನ್ನು ಸಂಖ್ಯೆಗಳನ್ನು ಬರೀರಿ ಅಂತಿದ್ದಾರಲ್ಲ, ಒಂದು, ಮೂರು, ಆರು, ಹತ್ತು, ಹದಿನೈದು, ಇಪ್ಪತ್ತೊಂದು, ಇಪ್ಪತ್ತೆಂಟು, ಮೂವತ್ತಾರುಗಳನ್ನು ಬರೆಯುವಂಥದ್ದು. ನೆಕ್ಸ್ಟ್ ಒಂದರಿಂದ ಎಷ್ಟು ವರ್ಗ ಸಂಖ್ಯೆಗಳಿದ್ದಾವೆ? ಆರಿದ್ದಾವೆ. ಕೆಂಪು ಬಣ್ಣವನ್ನು ತುಂಬಿರುವಂಥದ್ದು ಆರು, ನೀಲಿ ಬಣ್ಣವನ್ನು ತುಂಬಿರುವಂತಹ ಸಂಖ್ಯೆಗಳು ಎಷ್ಟಿದ್ದಾವೆ? ಒಂಬತ್ತು ಇದ್ದಾವೆ ಅಂತಕ್ಕಂಥದ್ದನ್ನು ತುಂಬೋದು. ನೆಕ್ಸ್ಟ್ ಇಲ್ಲಿ ವರ್ಗ ಸಂಖ್ಯೆಯನ್ನು ನೋಡೋದಾದರೆ ಇಲ್ಲಿ ಮಾಡಿರುವಂತಹ ಒಂದು ವಿನ್ಯಾಸವನ್ನು ಗಮನಿಸಿ. ಒಂದೆರಡು ಮೂರು ನಾಲ್ಕು ಐದು ಕನ ತುಂಬುವಂಥದ್ದು, ಒಂದೆರಡು ಮೂರು ನಾಲ್ಕು ಆರು ಕನ ತುಂಬುವಂಥದ್ದು, ಒಂದೆರಡು ಮೂರು ಏಳು ಕನ ತುಂಬುವಂಥದ್ದು. ಮತ್ತು ಇಳಿಮುಖ ನಾಲ್ಕು ಮೂರು ಎರಡು ಒಂದು, ಐದು ಮೂರು ಎರಡು ಒಂದು, ಆರು ಐದು ಹಿಂಗೆ ಇಳಿಮುಖವನ್ನು ಮಾಡಿದಾಗ ನಾವು ವರ್ಗ ಸಂಖ್ಯೆಯನ್ನು ಪಡಿತೀವಿ ಅನ್ನೋದನ್ನು ವಿನ್ಯಾಸವನ್ನು ಇಲ್ಲಿ ಮಾಡಿರುವಂಥದ್ದು. ನೆಕ್ಸ್ಟ್ ಬಂದರೆ ಇಲ್ಲಿ ಬೆಸ ಸಂಖ್ಯೆಗಳನ್ನು ಹಾಕಿ ನಾವು ವರ್ಗ ಸಂಖ್ಯೆಯನ್ನು ಪಡಿಬೋದು. ಒಂದು, ಮೂರು, ಐದು, ಏಳು ಅಂದರೆ ಬೆಸ ಸಂಖ್ಯೆಗಳನ್ನು ಹಾಕಿ ಇವುಗಳನ್ನು ಕೂಡಿದಾಗ ಒಂದು, ಮೂರು, ಐದು, ಏಳನ್ನು ಕೂಡಿದಾಗ ಹದಿನಾರು ವರ್ಗ ಸಂಖ್ಯೆ ಬರುವಂಥದ್ದು. ಇದೇ ರೀತಿ ನಾವು ಬೆಸ ಸಂಖ್ಯೆಗಳನ್ನು ಹಾಕಿ ವರ್ಗ ಸಂಖ್ಯೆಯನ್ನು ಪಡೆಯುವಂಥದ್ದು. ನೆಕ್ಸ್ಟ್ ಬಂದರೆ ಇಲ್ಲಿ ತ್ರಿಭುಜ ಸರಣಿ ಸಂಖ್ಯೆಗಳನ್ನು ಪ್ರಾರಂಭದ ಕೆಳಗೆ ಕೊಡಲಾಗಿದೆ ಅಂತಿದೆ. ಹದಿನೈದು, ಇಪ್ಪತ್ತೊಂದು, ಇಪ್ಪತ್ತೆಂಟು ಇವೆಲ್ಲ ತ್ರಿಭುಜ ಸಂಖ್ಯೆಗಳು. ನೆಕ್ಸ್ಟ್ ಬಂದರೆ ಈಗ ಇಲ್ಲಿ ಇಲ್ಲಿ ನೀವು ತ್ರಿಭುಜ ಸಂಖ್ಯೆಗಳನ್ನು ಇಲ್ಲಿ ಬರ್ಕೊಂತೀವಿ. ಮೂವತ್ತಾರು ತ್ರಿಭುಜ ಸಂಖ್ಯೆಗಳನ್ನು ಬರ್ಕೊಂಡು ಇವೆರಡನ್ನೂ ಕೂಡಬೇಕು. ಇವೆರಡನ್ನೂ ಕೂಡಿದಾಗ ಒಂದಕ್ಕೆ ಒಂದು, ಮೂರಕ್ಕೆ ನಾ ಮೂರಕ್ಕೆ ಒಂದು ಕೂಡಿದ್ರೆ ನಾಲ್ಕು, ಆರಕ್ಕೆ ಮೂರು ಕೂಡಿದ್ರೆ ಒಂಬತ್ತು, ಹತ್ತಕ್ಕೆ ಆರು ಕೂಡಿದ್ರೆ ಹದಿನಾರು, ಈ ರೀತಿ ಕೂಡಿ ನೀವೇ ಬರೆಯುವಂಥದ್ದು. ಅಂದರೆ ಇಲ್ಲೂ ಕೂಡ ವರ್ಗ ಸಂಖ್ಯೆಗಳು ಬರುವಂಥದ್ದು. ಇದನ್ನು ವರ್ಗ ಸಂಖ್ಯೆಯನ್ನು ಪಡೆಯುವ ರೂಪ ಅಂತೇಳಿ ನಾವು ಕರಿಬೋದು. ಇಲ್ಲಿ ಮೂರರ ಮಗ್ಗಿ ತ್ರಿಭುಜಗಳ ಸಂಖ್ಯೆ ಮತ್ತು ವರ್ಗ ಸಂಖ್ಯೆಗಳನ್ನು ಕೊಟ್ಟಿದ್ದಾರೆ. ತ್ರಿಭುಜ ಸಂಖ್ಯೆಗಳು ಮೂರು, ಆರು, ಹದಿನೈದು, ಇಪ್ಪತ್ತೊಂದು, ವರ್ಗ ಸಂಖ್ಯೆ ಮೂರು ಮೂರಲೆ ಒಂಬತ್ತು, ಮೂರು ಮೂರಲೆ ಒಂಬತ್ತು ಬಂದಿರುವಂಥದ್ದು. ಇದೇ ರೀತಿ ನಾವೇನು ಮಾಡಬೇಕು, ನಾಲ್ಕರ ಮಗ್ಗಿ, ಐದರ ಮಗ್ಗಿ ಮತ್ತು ಒಂಬತ್ತರ ಮಗ್ಗಿಯಲ್ಲಿರುವಂತಹ ವರ್ಗ ಸಂಖ್ಯೆಗಳಿಗೆ ಚೌಕವನ್ನು ಹಾಕಬೇಕು, ತ್ರಿಭುಜ ಸಂಖ್ಯೆಗಳಿಗೆ ವೃತ್ತವನ್ನು ಹಾಕಿ ಅಂತ ಹೇಳಿದ್ದಾರೆ. ಇಲ್ಲಿ ನಾನು ಉದಾಹರಣೆಗೆ ನಾಲ್ಕರ ಮಗ್ಗಿಯನ್ನು ಬರ್ಕೊಂಡಿದ್ದೀನಿ. ಇದೇ ರೀತಿ ನಾಲ್ಕರ ಮಗ್ಗಿಯನ್ನು ಬರೀಬೇಕು. ತ್ರಿಭುಜ ಸಂಖ್ಯೆ ಇಪ್ಪತ್ತೆಂಟು ಮತ್ತು ಮೂವತ್ತಾರು ತ್ರಿಭುಜ ಸಂಖ್ಯೆಗಳು. ಇದು ಚೌಕ ಏನಿದೆ ಇದು ವರ್ಗ ಸಂಖ್ಯೆ, ಅಂದರೆ ನಾಲ್ಕು ಇಂಟು ನಾಲ್ಕು, ನಾಲ್ಕು ನಾಲ್ಕಲೆ ಹದಿನಾರು ಬರುವಂಥದ್ದು. ಇದೇ ರೀತಿ ನೀವು ಐದರ ಮಗ್ಗಿ ಮತ್ತು ಆರರ ಮಗ್ಗಿಯನ್ನು ಮಾಡಿರಿ, ನಾನು ಒಂದನ್ನು ತೋರಿಸಿದ್ದೀನಿ. ನೆಕ್ಸ್ಟ್ ಐವತ್ತೊಂದರಿಂದ ನೂರರವರೆಗಿನ ಸಂಖ್ಯೆಗಳನ್ನು ಬರೀರಿ ಅಂದರೆ ತ್ರಿಭುಜ ಸಂಖ್ಯೆಗಳನ್ನು ರಚಿಸಿ ಅಂತ ಹೇಳಿರುವಂಥದ್ದು. ನೀವು ಈ ರೀತಿ ತ್ರಿಭುಜ ಸಂಖ್ಯೆಗಳನ್ನು ರಚಿಸುವಂಥದ್ದು. ಐವತ್ತೈದು ಬರುವಂಥದ್ದು. ಇದೇ ರೀತಿ ನೀವು ಸೊನ್ನೆಯನ್ನು ಹಾಕಂತ ಹೋದಾಗ ಅರವತ್ತಾರು ಬರುವಂಥದ್ದು. ಈ ತ್ರಿಭುಜವನ್ನು ಇದೇ ರೀತಿ ರಚಿಸಬೇಕು ಅಂತ ಆಗಿಲ್ಲ, ಇದೇ ರೀತಿ ಈ ರೀತಿಯೂ ಕೂಡ ನೀವು ತ್ರಿಭುಜವನ್ನು ರಚಿಸ್ಬೋದು. ಅಂದರೆ ಇಲ್ಲಿಗೆ ಸೊನ್ನೆ ಸೊನ್ನೆಯನ್ನು ಹಾಕಂತ ಹೋಗೋದು, ನೆಕ್ಸ್ಟು ಇಲ್ಲಿಗೆ ಸೊನ್ನೆಯನ್ನು ಹಾಕಂತ ಹೋಗೋದು, ಒಂದು ಸಂಖ್ಯೆಯನ್ನು ಬಿಡುವಂಥದ್ದು, ನೆಕ್ಸ್ಟು ಈ ರೀತಿ ಸೊನ್ನೆಯನ್ನು ಹಾಕಿ ತ್ರಿಭುಜವನ್ನು ಕಂಪ್ಲೀಟ್ ಮಾಡುವಂಥದ್ದನ್ನು ಕೂಡ ನೀವು ಮಾಡ್ಬೋದು. ಇದು ಏನು ಏನಂತ ಹೇಳಿದ್ರೆ ಐವತ್ತೊಂದರಿಂದ ನೂರರವರೆಗಿನ ಸಂಖ್ಯೆಗಳನ್ನು ಬರೆಯಿರಿ ಅಂತಕ್ಕಂಥದ್ದನ್ನು ಇಲ್ಲಿ ತ್ರಿಭುಜ ಸಂಖ್ಯೆಗಳನ್ನು ಮತ್ತು ವರ್ಗ ಸಂಖ್ಯೆಗಳನ್ನು ಬರೆಯಿರಿ ಅಂತಕ್ಕಂಥದ್ದು ಐವತ್ತೈದು ಅರವತ್ತಾರು ಬಂದಿರುವಂಥದ್ದು. ನೆಕ್ಸ್ಟು ವಿನ್ಯಾಸ ನಿಮ್ಮ ನಾವು ನೋಡಿದ್ವಿ, ಟೈಲ್ಸ್ಗಳನ್ನ ನೋಡಿದ್ದೀವಿ, ಗ್ರಾನೈಟ್ಗಳನ್ನು ನೋಡಿದ್ದೀವಿ, ಮನೆಗಳಲ್ಲಿ ಹಾಕುವಂಥ ಬಣ್ಣವನ್ನು ನೋಡಿದ್ವಿ, ಪೇಂಟನ್ನು ನೋಡಿದ್ವಿ. ಆ ವಿನ್ಯಾಸಕ್ಕನುಗುಣವಾಗಿ ಇಲ್ಲಿರುವಂತಹ ಹತ್ತು ಪಾಯಿಂಟ್ ಐದರ ಅಭ್ಯಾಸ. ಇಲ್ಲಿ ಉಳಿದಿರೋದನ್ನು ನೀವೇನು ಮಾಡಬೇಕು, ಇದೇ ರೀತಿ ಕಂಪ್ಲೀಟನ್ನು ಮಾಡಿ ಈ ಹೊರಭಾಗಕ್ಕೆ ಅಂದರೆ ಈ ಈ ಭಾಗಕ್ಕೆಲ್ಲ ಕೆಂಪು ಬಣ್ಣವನ್ನು ಹೊಡಿಬೇಕು. ತ್ರಿಭುಜದ ಭಾಗಕ್ಕೆ ನೀವೇನು ಮಾಡಬೇಕು, ನೀಲಿ ಬಣ್ಣವನ್ನು ಹೊಡಿಬೇಕು. ಈ ಹೊರ ಭಾಗಕ್ಕೆ ಏನು ಮಾಡ್ಬೇಕು ನೀವು, ಕೆಂಪು ಬಣ್ಣವನ್ನು ಇವ್ರು ಯಾವ ರೀತಿ ಮಾಡಿದರೆ ಅದೇ ರೀತಿ ಬಣ್ಣವನ್ನು ಹೊಡೆದು ನಿಮ್ಮ ಪುಸ್ತಕದಲ್ಲಿ ಮಾಡುವಂಥದ್ದು. ನೆಕ್ಸ್ಟ್ ಇದೇ ತ್ರಿಭುಜವನ್ನು ಈ ಕೊಟ್ಟಿರುವಂತಹ ಆಕೃತಿಯನ್ನು ಇಲ್ಲಿ ರಚನೆಯನ್ನು ಮಾಡಿ ಅದಕ್ಕೆ ಇವರು ಹೊಡೆದಿರುವಂತಹ ಬಣ್ಣಗಳನ್ನೇ ನೀವು ಇಲ್ಲಿ ತುಂಬಬೇಕು. ಕ್ರೈನ್ಸ್ ಮೂಲಕ ನೀವು ಇಲ್ಲಿಗೆ ಬ್ಲಾಕನ್ನು ಹಾಕುವಂಥದ್ದು, ಇಲ್ಲಿ ಬ್ಲಾಕ್ ಹಾಕುವಂಥದ್ದು, ಇವ್ರು ಯಾವ ಬಣ್ಣ ಹೊಡೆದ್ರೆ ಅದೇ ಬಣ್ಣವನ್ನು ಹೊಡೆದು ಕ್ಲಿಯರ್ ಮಾಡುವಂಥದ್ದು. ನೆಕ್ಸ್ಟು ಬಂದರೆ ಇಲ್ಲಿ ಮೈನ್ ಇಂಪಾರ್ಟೆಂಟು ಏನಿದ್ದಾವೆ ಅಂತ ನೋಡೋದಾದರೆ ಇದು ಹೆಂಚಿನ ಜೋಡಣೆ ಅಂತೇಳಿ ಒಂದು ಉದಾಹರಣೆಯನ್ನು ಕೊಟ್ಟಿದ್ದಾರೆ. ಈ ಹೆಂಚಿನ ಜೋಡಣೆಯನ್ನು ನಾವು ಇಲ್ಲಿ ಯಾವ ಕೊಟ್ಟಿರುವಂಥ ಆಕೃತಿಗಳಲ್ಲಿ ಯಾವ ಆಕೃತಿಗಳು ಹೆಂಚಿನ ಜೋಡಣೆಯನ್ನು ಹೊಂದಿದ್ದಾವೆ ಅಂತ ನೋಡೋದಾದರೆ ಇಲ್ಲಿ ಇದು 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 ರೈಟು, ಇದು ರೈಟು ಮತ್ತು ಇದು ರೈಟು ಅಂಚಿನ ಆಕೃತಿಯನ್ನು ಹೊಂದಿರುವಂಥವು. ಇಲ್ಲಿ ನಾನು ಬರ್ದೀನಿ ನೋಡ್ರಿ, ಅಂಚಿನ ಆಕೃತಿಯನ್ನು ಹೊಂದಿರುವಂಥವನ್ನು ಇಲ್ಲಿ ನಾನು ಚಿತ್ರವನ್ನು ಬಿಡಿಸಿರುವಂಥದ್ದು. ನೆಕ್ಸ್ಟು ಯಾವ ಆಕೃತಿ ಯಾವ ಆಕೃತಿಯನ್ನು ನೀವು ಬಳಸ್ಕೊಂಡು ಅಂಚಿನ ಜೋಡಣೆಯನ್ನು ಮಾಡ್ತೀರಾ ಅಂತ ಕ್ವಶನ್ನಿಗೆ ಇದು ಆನ್ಸರು. ಅಂದರೆ ತ್ರಿಭುಜಾಕೃತಿಗಳನ್ನು ಬಳಸ್ಕೊಂಡು ಫಸ್ಟ್ ಇಲ್ಲಿ ಅರ್ಧ ತ್ರಿಭುಜವನ್ನು ಹಾಕಂದ್ವಿ, ನೆಕ್ಸ್ಟ್ ಕೆಳಕ್ಕೆ ಇನ್ನೊಂದು ತ್ರಿಭುಜವನ್ನು ಹಾಕಿ ನಾವು ಹೆಂಚಿನ ಆಕೃತಿಯ ಒಂದು ಆಕೃತಿಯನ್ನು ರಚಿಸಿರುವಂಥದ್ದು. ನೆಕ್ಸ್ಟು ಅವ್ರು ಹೇಳಿರುವಂಥದ್ದು ಚೌಕ ಆಕೃತಿಯನ್ನು ಬಳಸಿಕೊಂಡು ನೀವು ಅಂಚಿನ ಮಾದರಿಯನ್ನು ರಚಿಸಿ ಈ ವಿನ್ಯಾಸವನ್ನು ತ್ರಿಭುಜ ಆಕೃತಿಯಿಂದ ಮಾಡ್ಬೋದೇ ಅಂತಕ್ಕಂಥದ್ದನ್ನು. ಹೌದು, ನಾವು ಫಸ್ಟ್ ಏನು ಮಾಡಿದ್ವಿ, ಚೌಕ ಆಕೃತಿಯನ್ನು ಬಳಸ್ಕೊಂಡ್ವಿ, ಇದನ್ನು ಕೂಡ ನಾವು ತ್ರಿಭುಜ ಆಕೃತಿಯಲ್ಲಿ ಮಾಡ್ಬೋದು ಅಂತಕ್ಕಂಥದ್ದು. ನೀವು ಇದೇ ರೀತಿ ಒಂದು ಚೌಕನ್ನು ಬಿಡಿಸಿ, ನಾನು ಸಿಂಪಲ್ ನಾಲ್ಕಕ್ಕೆ ಆರಕ್ಕೆ ಮಾತ್ರ ಬಣ್ಣ ಹೊಡೆದೀನಿ, ನೀವು ಅಷ್ಟಕ್ಕೂ ಕೂಡ ಇಲ್ಲಿವರೆಗೂ ಕೂಡ ಬಣ್ಣವನ್ನು ತುಂಬಬೇಕು. ಅಂದರೆ ಡಿಪ್ ಡಿಫ್ರೆನ್ಸ್ ಬಣ್ಣವನ್ನು ತುಂಬ್ಕಂತ ಅದನ್ನು ಆ ವಿನ್ಯಾಸವನ್ನು ಕಂಪ್ಲೀಟ್ ಮಾಡುವಂಥದ್ದು. ಇಲ್ಲಿ ಹೆಂಚಿನ ವಿನ್ಯಾಸವನ್ನು ಕೊಟ್ಟಿರುವಂಥದ್ದು ನೆಲದ ಹಾಸಿನಲ್ಲಿ ಹಾಕಿರುವುದನ್ನು ಕಂಪ್ಲೀಟ್ ಮಾಡುವಂಥದ್ದು. ಇದೇ ರೀತಿ ನೀವು ಕಂಪ್ಲೀಟ್ ಮಾಡಬೇಕಾಗತ್ತೆ ನಿಮ್ಮ ಟೆಕ್ಸ್ಟ್ ಬುಕ್ನಲ್ಲಿ. ನೆಕ್ಸ್ಟು ಇವ್ರು ಕೊಟ್ಟಿರುವಂತಹ ಸ್ಟಾರ್ಗಳನ್ನು ಏನು ಚುಕ್ಕಿಗಳನ್ನು ಕೂರಿಸಿ ರಂಗೋಲಿಯನ್ನು ಬಿಡ್ತೀರಾ, ಅದೇ ರೀತಿ ನೀವು ಸ್ಟಾರ್ಗಳನ್ನು ಕೂರಿಸಿ ಇದಕ್ಕೆ ಇದೇ ರೀತಿ ಬಣ್ಣವನ್ನು ಹಾಕಿ ಈ ಒಂದು ಚುಕ್ಕಿಯನ್ನು ಫಿಲ್ ಮಾಡುವಂಥದ್ದು. ನೆಕ್ಸ್ಟ್ ನಿಮಗೆ ಇಷ್ಟವಾದ ನೆಲದ ಹಂಚಿನ ವಿನ್ಯಾಸವನ್ನು ಬರೀಲಿಕ್ಕೆ ಇಲ್ಲಿ ಕೊಟ್ಟಿರುವಂತಹ ಚೌಕವನ್ನು ಆಕೃತಿಗಳನ್ನು ಕೂರಿಸಿ ನೀವು ಬರೆಯುವಂಥದ್ದು. ನೆಕ್ಸ್ಟ್ ಇಲ್ಲಿ ತ್ರಿಭುಜ ಆಕೃತಿ ಇರುವಂಥದ್ದನ್ನು ನೀವು ಬರೆದು ಇದಕ್ಕೆ ಬಣ್ಣವನ್ನು ನಿಮ್ಮದೇ ಆದ ರೀತಿಯಲ್ಲಿ ಬಣ್ಣವನ್ನು ತುಂಬುವಂಥದ್ದು. ಇಷ್ಟನ್ನು ಮಾಡಿದರೆ ನಿಮಗೆ ಎಲ್ಲ ಒಂದು ಚಟುವಟಿಕೆ ವಿನ್ಯಾಸದ ಚಟುವಟಿಕೆ ಮುಗಿತಿದೆ ಅಂತ ಹೇಳ್ತಾ, ಇಲ್ಲಿ ಕೂಡ ನೆಲದ ಅಂಚಿನ ವಿನ್ಯಾಸದ ಮಾದರಿ ಮತ್ತು ಅಂಚಿನ ಮಾದರಿಯನ್ನು ವರ್ಗ ಮತ್ತು ತ್ರಿಭುಜವನ್ನು ಉಪಯೋಗಿಸಿ ರಚಿಸು ಅಂತಕ್ಕಂಥದ್ದನ್ನು ಕೊಟ್ಟಿರುವಂಥದ್ದು. ಇಷ್ಟು ನೀವು ಅಭ್ಯಾಸವನ್ನು ಪೂರ್ಣಗೊಳಿಸಿದರೆ ವಿನ್ಯಾಸ ಪಾಠ ಕಂಪ್ಲೀಟ್ ಆಗ್ತದೆ ಅಂತ ಹೇಳ್ತಾ, thank you for watching video.